ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೌರವರ ಪಗಡೆ ಆಟದಲ್ಲಿ ಪಾಂಡವರು ಹೇಗೆ ಸೋತರು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಇಂದ್ರಪ್ರಸ್ಥದ ಸಭಾಭವನದಲ್ಲಿ ಅವಮಾನ ಹೊಂದಿದ ದುರ್ಯೋಧನನು ಹಸ್ತಿನಾವತಿಗೆ ಹಿಂತಿರುಗಿದರೂ ಸಮಾಧಾನ ಹೊಂದಲಿಲ್ಲ. ತನಗೆ ಆದ ಅವಮಾನಕ್ಕೆ ಪಾಂಡವರನ್ನು ನಾಶಪಡಿಸಬೇಕೆಂದು ಚಿಂತೆಯಲ್ಲಿದ್ದನು. ಕರ್ಣ, ದುಶ್ಯಾಸನ, ಶಕುನಿ ಅವನ ಬಳಿಗೆ ಬಂದು ಪಾಂಡವರ ನಾಶನದ ಮಾರ್ಗವನ್ನು ಚಿಂತಿಸಿದರು. ಅವರಿಗೆ ಸಹ ಪಾಂಡವರನ್ನು ಕಂಡರೆ ಅಸೂಯೆ ಉಂಟಾಗಿತ್ತು. ಈ ನಾಲ್ವರು ಸೇರಿ ದುಷ್ಟ ಚತುಷ್ಟಯವೆಂದೇ ಪ್ರಸಿದ್ಧರಾದರು. ಕರ್ಣನು ನೇರವಾಗಿ ಯುದ್ಧ ಮಾಡುವಾಸೆಯನ್ನು ಪ್ರಕಟಿಸಿದನು. ಆದರೆ ದುರ್ಯೋಧನನು ಸಹ ಇದಕ್ಕೆ ಒಪ್ಪಲಿಲ್ಲ. ಆಗ ಶಕುನಿಯು ಬೇರೆ ಉಪಾಯವನ್ನು ಸೂಚಿಸಿದನು. ದುರ್ಯೋಧನ, ನೀನು ಯುಧಿಷ್ಠಿರನನ್ನು ಪಗಡೆ ಆಟಕ್ಕೆ ಕರೆಯಬೇಕು. ಆಗ ನಿನ್ನ ಪರವಾಗಿ ಆಟವಾಡಿ ಅವರ ರಾಜ್ಯವನ್ನೇ ಗೆದ್ದುಕೊಡುತ್ತೇನೆ. ಈ ಆಟದಲ್ಲಿ ನಾನು ಅತ್ಯಂತ ನಿಪುಣನಾಗಿದ್ದೇನೆ ಎಂದಾಗ ದುರ್ಯೋಧನಿಗೆ ಸರಿ ಎನಿಸಿತು. ದುರ್ಯೋಧನ ಧೃತರಾಷ್ಟ್ರನ ಬಳಿಗೆ ಹೋಗಿ ದುಃಖದಿಂದ ಈ ರೀತಿ ಹೇಳಿದನು. ಅಪ್ಪ, ಪಾಂಡವರು ಚಕ್ರವರ್ತಿಗಳಾಗಿದ್ದಾರೆ. ಅಲ್ಲಿ ಇಂದ್ರಪ್ರಸ್ಥದಲ್ಲಿ ವೈಭವದಿಂದ ಜೀವನ ನಡೆಸಿದ್ದಾರೆ. ಕೇವಲ ಐದು ಜನರಿಂದ ನೂರು ಜನರಿಗಿಂತಲೂ ಬಲಿಷ್ಠರಾಗಿದ್ದಾರೆ. ಅವರ ಯಾಗದಲ್ಲಿ ಲಕ್ಷಾಂತರ ಜನರು ಭೋಜನ ಮಾಡಿದರು. ಪಾಂಡವರಿಗೆ ಪುಣ್ಯ ಸಂಗ್ರಹವಾಯಿತು. ಬಂಡಿಗಟ್ಟಲೆ ಸಂಪತ್ತು, ಮುತ್ತು, ರತ್ನ, ವಜ್ರಗಳ ಸಂಗ್ರಹವಾಗಿರುವುದು. ಯುಧಿಷ್ಠಿರನ ಶಕ್ತಿ ಹೆಚ್ಚಾಯಿತು. ಇನ್ನು ನಾನು ಈ ಭೂಮಿಯಲ್ಲಿರಲಾರೆನು. ಆ ಮಾಯಾ ಸಭೆಯನ್ನು ಏನೆಂದರೂ ಕಡಿಮೆ. ಮೂರು ಲೋಕದಲ್ಲಿಯೇ ಇಂತಹದಂತಹ ಭವನವದು. ದ್ರೌಪದಿಯು ನಕ್ಕಿದ್ದನ್ನು ನಾನು ಮರೆಯಲು ಸಾಧ್ಯವಿಲ್ಲ ಎಂದು ಮಗನು ಹೇಳಿದಾಗ ಧೃತರಾಷ್ಟ್ರನು, ಮಗನೇ, ನೀನು ಸಾಯುವ ಮಾತಾಡಬೇಡ. ನಿನಗೆ ಆಗಿರುವ ಅಪಮಾನದ ಬಗೆಗೆ ಏನಾದರೂ ಮಾಡುವುದಿದ್ದರೆ ಹೇಳು, ನಾನು ಈ ವಿಷಯದಲ್ಲಿ ಸಹಾಯ ಮಾಡುತ್ತೇನೆ ಎಂದನು. ಅಪ್ಪ, ನಾನು ಯುಧಿಷ್ಠಿರನನ್ನು ಪಗಡೆಯಾಡಲು ಆಹ್ವಾನಿಸ ಬಯಸಿದ್ದೇನೆ. ಶಕುನಿಯು ನನ್ನ ಪರವಾಗಿ ಆಡುವವನು. ಪಾಂಡವರ ರಾಜ್ಯವನ್ನೇ ಈ ಮೂಲಕ ಗೆಲ್ಲಲು ಸಾಧ್ಯವಿದೆ. ಇದಕ್ಕೆ ನೀನು ಅನುಮತಿ ಕೊಡಬೇಕು. ಇಲ್ಲವಾದರೆ ನಾನು ಖಂಡಿತ ಬದುಕಿರುವುದಿಲ್ಲ ಎಂದು ದುರ್ಯೋಧನು ಹೇಳಿದಾಗ ಪುತ್ರಮೋಹದಿಂದ ಧೃತರಾಷ್ಟ್ರನು ಒಪ್ಪಿದನು. ಆದರೆ ಅವನ ಮನಸ್ಸಿನಲ್ಲಿ ರಾಜ್ಯವನ್ನು ಪಣವಾಗಿಟ್ಟು ಪಗಡೆಯಾಡುವುದು ಒಳ್ಳೆಯದಲ್ಲ ಎಂಬ ಅಭಿಪ್ರಾಯವಿತ್ತು. ಆದರೂ ನಿರುಪಾಯನಾಗಿದ್ದನು. ವಿದುರನಿಗೆ ಈ ಬಗ್ಗೆ ತಿಳಿದಾಗ ಜೂಜಾಟವನ್ನು ವಿರೋಧಿಸಿ ಧೃತರಾಷ್ಟ್ರನಿಗೆ ಹೇಳಿದನು. ಬೇಟೆ, ಜೂಜು, ಮದ್ಯ, ಕಾಮುಕತೆ ಇವು ರಾಜನಿಗೆ ಒಳ್ಳೆಯವಲ್ಲ. ಅದರಲ್ಲಿಯೂ ಜೂಜು ಮಾನವನನ್ನು ಹಾಳು ಮಾಡುವುದು. ಜೂಜಿನಿಂದ ಗೆದ್ದರೂ ಅವರಿಂದ ಸುಖ ಶಾಂತಿ ಇರುವುದಿಲ್ಲ. ಆಟದ ಮೂಲಕ ಗೆದ್ದರೂ ಅದು ಪಾಪಕ್ಕೆ ಕಾರಣವಾಗುವುದು. ಇನ್ನೊಂದು ರೀತಿಯ ಮೋಸವೇ ಆಗಿರುವುದು. ನಿನ್ನ ಮಕ್ಕಳಿಗೆ ಬೇಕಾದಷ್ಟು ವೈಭವ ಸಂಪತ್ತು ಈಗಾಗಲೇ ಹಸ್ತಿನಾವತಿಯಲ್ಲಿ ಇದೆ. ಜೂಜಾಟದ ಮೂಲಕವಾಗಿ ಪಾಂಡವರು ಒಂದು ವೇಳೆ ಸೋತರೆ ವೈರವಾಗುವುದು. ಆದ್ದರಿಂದ ಎಲ್ಲರಿಗೂ ಅಪಾಯವೇ ಉಂಟಾಗುವುದು. ಇಷ್ಟೆಲ್ಲ ಅವಗುಣಗಳನ್ನು ಹೊಂದಿದ ಜೂಜಾಟದ ಬಗ್ಗೆ ವಿದುರ ತಿಳಿಸಿದರು. ಧೃತರಾಷ್ಟ್ರನು ಧರ್ಮರಾಯನಿಗೆ ಜೂಜಾಟದ ಬಗ್ಗೆ ಆಮಂತ್ರಣ ನೀಡಿದನು.
ಯುಧಿಷ್ಠಿರನು ಈ ಆಹ್ವಾನವನ್ನು ತಿರಸ್ಕರಿಸಲಾಗದೆ ಚಿಂತೆಯಿಂದ ಇದ್ದನು. ದ್ಯೂತದ ನಂತರ ಎಷ್ಟು ದುಷ್ಪರಿಣಾಮಗಳು ಆಗುವವು ಎಂಬ ಬಗ್ಗೆ ಸಹ ಆಲೋಚಿಸಿದನು. ಪಾಂಡವರು, ದ್ರೌಪದಿ ಎಲ್ಲರೂ ಸೇರಿ ವಿಚಾರ ವಿನಿಮಯ ಮಾಡಿದರು. ಕೌರವರ ಕುಟಿಲತೆಯ ಬಗೆಗೆ ಎಚ್ಚರಿಕೆ ನೀಡಿದರು. ದೊಡ್ಡಪ್ಪನೇ ಜೂಜಾಟಕ್ಕೆ ಆಮಂತ್ರಣ ನೀಡಿದಾಗ ಇದು ಆಜ್ಞೆಯಂತೆ ಆದುದರಿಂದ ತಿರಸ್ಕರಿಸಲಾರದೆ ಎಂದು ಧರ್ಮರಾಜನು ಹಸ್ತಿನಾವತಿಗೆ ಹೊರಟನು. ಜೂಜಾಟವನ್ನು ಆಡಲೆಂದೇ ಒಂದು ಭವನವನ್ನು ಕಾದಿಡಲಾಗಿತ್ತು. ಸುತ್ತಲೂ ಜನರು ಕುಳಿತು ನೋಡುವಂತೆ ವ್ಯವಸ್ಥೆ ಮಾಡಿದರು. ದುರ್ಯೋಧನನು ಆತ್ಮೀಯತೆಯನ್ನು ನಟಿಸಿ ಸ್ವಾಗತಿಸಿದನು. ಒಂದೆರಡು ದಿನಗಳವರೆಗೆ ವಿಶ್ರಾಂತಿ ಪಡೆದು ಆನಂತರ ಜೂಜಾಟದ ವ್ಯವಸ್ಥೆ ಆಯಿತು. ಜೂಜಾಟವು ಆರಂಭವಾಯಿತು. ದುರ್ಯೋಧನನನ್ನು ನನ್ನ ಪರವಾಗಿ ಶಕುನಿಯು ಆಡುತ್ತಾನೆ ಎಂದು ಹೇಳಿದನು. ಶಕುನಿಯು ನಮ್ಮ ಮಾವನೇ ಆಗಿದ್ದಾನೆ. ಗಾಂಧಾರ ದೇಶದ ರಾಜಕುಮಾರ ಶಕುನಿ ಜೂಜಾಟದಲ್ಲಿ ಪರಿಣಿತನಾಗಿದ್ದನು. ಶಕುನಿಯ ಮೋಸದ ಬಗೆಗೆ ಧರ್ಮರಾಯನಿಗೆ ಸಹ ತಿಳಿದಿತ್ತು. ಆದರೂ ಧೃತರಾಷ್ಟ್ರನಿಗೆ ಬೇಸರವಾಗಬಾರದೆಂದು ಆಟಕ್ಕೆ ಕುಳಿತನು. ಮೊದಲು ಸುಮ್ಮನೆ ಆಟವಾಡಿದರು. ಆ ನಂತರದಲ್ಲಿ ಹತ್ತು ಲಕ್ಷ ಸುವರ್ಣ ನಾಣ್ಯಗಳನ್ನು ಪಣವಾಗಿಟ್ಟು ಆಟ ಆರಂಭಿಸಿದರು. ಆಟವು ಧರ್ಮರಾಜನ ವಿರುದ್ಧವಾಗಿಯೇ ಸಾಗಿತ್ತು. ಶಕುನಿಯೇ ಗೆಲ್ಲತೊಡಗಿದನು. ಮೊದಲ ಆಟವನ್ನು ಶಕುನಿ ಗೆದ್ದನು. ಎರಡನೇ ಬಾರಿ ಕೋಟಿ ಸಂಖ್ಯೆಯಲ್ಲಿ ಪಣ ಹಾಕಿದರು. ಶಕುನಿಯು ಈ ಆಟವನ್ನು ಸಹ ಗೆದ್ದನು. ಧರ್ಮರಾಜನಿಗೆ ತಾನು ಗೆಲ್ಲಬೇಕೆಂಬ ಭಾವನೆ ಉಂಟಾದರೆ ಶಕುನಿಗೆ ಗೆದ್ದ ಹುಮ್ಮಸ್ಸು ಇತ್ತು. ಹೀಗೆ ಮುಂದೆ ಅರಮನೆಯ ಆಭರಣ, ಭೂಮಿ, ಆನೆ, ಕುದುರೆ, ರಥ, ಸೈನ್ಯ ಒಂದೊಂದಾಗಿ ಪಣಕ್ಕೆ ಹಚ್ಚಿ ಧರ್ಮರಾಜನು ಸೋತನು. ಪಾಂಡವರಿಗೆ ಇದರಿಂದ ಚಿಂತೆ ಆಯಿತು. ಆಟವನ್ನು ನೋಡುತ್ತಿದ್ದ ಹಿರಿಯರಿಗೆ ಸಹ ವ್ಯಥೆ ಆಯಿತು. ಅವರು ಯುಧಿಷ್ಠಿರನಿಗೆ ಆಟವನ್ನು ನಿಲ್ಲಿಸಲು ಸೂಚನೆ ನೀಡಿದರೂ ಜೂಜಾಟದಲ್ಲಿ ಸೋತವನು ಮತ್ತೆ ಗೆಲ್ಲುತ್ತೇನೆ ಎಂಬ ಭ್ರಮೆಯಲ್ಲಿಯೇ ಇರುವುದು ಸ್ವಭಾವ. ಶಕುನಿಯು ಮೋಸದಲ್ಲಿ ಆಟದ ಬಗ್ಗೆ ತಿಳಿದು ಸಹ ಯುಧಿಷ್ಠಿರ ಎಲ್ಲವನ್ನೂ ಪಣಕ್ಕೆ ಹಚ್ಚಿ ಸೋತನು. ಧರ್ಮರಾಯನ ಸಮಸ್ತ ಸಂಪತ್ತು ಕಳೆದು ಹೋದಾಗ ಪಶು, ನಗನಾಣ್ಯ ಎಲ್ಲವನ್ನು ಹಂಚಿದ ಕೊನೆಗೆ ರಾಜ್ಯವನ್ನೇ ಪಣಕ್ಕೆ ಹಚ್ಚಿ ಸೋತನು. ಆಟದ ಅಮಲು ಏರಿದವನಿಗೆ ಹಿತವಚನ ನೆನಪಿಗೆ ಬರಲಿಲ್ಲ. ಒಬ್ಬೊಬ್ಬರಾಗಿ ತಮ್ಮಂದಿರನ್ನು ಪಣಕ್ಕೆ ಹಚ್ಚಿ ಸೋತನು. ತನ್ನನ್ನೇ ಪಣವಾಗಿಸಿ ಸಹ ಸೋತನು. ಶಕುನಿಯು ಏನು ವಸ್ತು ಉಳಿದಿಲ್ಲವೆಂದು ಚಿಂತಿತನಾದ ಧರ್ಮರಾಯನಿಗೆ ದ್ರೌಪದಿ ಸಹ ಪಣಕ್ಕೆ ಇರುವ ವಸ್ತುವೆಂದು ತಿಳಿಸಿದನು. ಭೀಮಾರ್ಜುನರಿಗೆ ಭಯಂಕರ ಸಿಟ್ಟು ಬಂದು ಹಲ್ಲು ಕಡಿದರು. ನಕುಲ ಸಹದೇವರು ಅಸಹಾಯಕರಾದರು. ದ್ರೌಪದಿಯನ್ನು ಪಣಕ್ಕೆ ಹಚ್ಚುವುದು ಅಧರ್ಮವೆಂದು ತಿಳಿಯದೆ ಪಣಕ್ಕೆ ಹಚ್ಚಿದನು. ತಾನೇ ರಾಜ್ಯ ಸಹಿತ ಸೋತ ಮೇಲೆ ತನ್ನ ಅಧಿಕಾರವಿರುವ ಎಲ್ಲ ವಸ್ತುವೂ ಸಹ ಸೋತಂತೆ ಎಂದು ಭಾವಿಸಿದನು. ಆಟ ನೋಡುತ್ತಿರುವವರು ಸ್ತ್ರೀಯನ್ನು ಆಟದಲ್ಲಿ ಸೇರಿಸದಂತೆ ಧಿಕ್ಕಾರವನ್ನು ಹಾಕಿದರು. ವಿದುರನು ಕರ್ಣನೆಂಬ ಕೌರವನು ಈ ಅನಿಷ್ಟದ ಆಟ ನಿಲ್ಲಿಸುವಂತೆ ಕೇಳಿಕೊಂಡರು. ಆದರೆ ಆಟಗಾರರು ಜೂಜಿನ ಅಮಲಿನಲ್ಲಿದ್ದರು. ದ್ರೌಪದಿಯನ್ನು ಸಹಿತ ಧರ್ಮರಾಜನು ಸೋತನು. ಆ ಕ್ಷಣ ಸಭೆಯಲ್ಲಿ ಆಶ್ಚರ್ಯ ಉಂಟಾಯಿತು. ಮುಂದೇನಾಗುವುದೆಂದು ಎಲ್ಲರೂ ಆಲೋಚಿಸತೊಡಗಿದರು. ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ ಸಂತಸದಿಂದ ಕುಣಿದಾಡಿದರು. ಚಕ್ರವರ್ತಿಯಾದವನು ಇಂದು ದಾಸ ಎಂದು ಸಂತೋಷಪಟ್ಟರು.
ದ್ರೌಪದಿ ಸಹ ದಾಸಿ ಆದಳೆಂದು ಸಂಭ್ರಮದಲ್ಲಿದ್ದರು. ಪಾಂಡವರ ರಾಜನಿಗೆ ಯೋಗ್ಯವಾದ ವಸ್ತ್ರಾಭರಣಗಳನ್ನು ತೆಗೆದುಕೊಳ್ಳುವಂತೆ ದುರ್ಯೋಧನ ಸೇವಕರಿಗೆ ಆಜ್ಞೆ ಮಾಡಿದನು. ಹೀಗೆ ಶಕುನಿಯ ಕುತಂತ್ರದಿಂದ ಪಾಂಡವರು ಸೋತರು. ಸ್ನೇಹಿತರೆ, ಮುಂದಿನ ವಿಡಿಯೋಗಾಗಿ ಈ ವಿಡಿಯೋನ ವಾಚ್ ಮಾಡ್ತಾ ಇರ್ರಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಗೆ ಇನ್ನಷ್ಟು ವಿಡಿಯೋ ಹಾಕುವುದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರ್ರಿ. Thank you so much friends, ಧನ್ಯವಾದಗಳು.